ಹಾಯ್ ಆತ್ಮೀಯ ಸ್ಪರ್ಧಾ ಮಿತ್ರರಿಗೆ, ನಾನು ನಿಮ್ಮ ಪ್ರೀತಿಯ ರಾಜು ಸರ್ ಮಾಡುವ ನಮಸ್ಕಾರಗಳು. ನಾವು ಇತಿಹಾಸ ಉಪನ್ಯಾಸಕನಾಗಿ ಸುಮಾರು ಆರು ವರ್ಷಗಳ ಒಂದು ವಿವಿಧ ಕರ್ನಾಟಕದ ಸುಮಾರು ಸಂಸ್ಥೆಗಳಲ್ಲಿ ಇತಿಹಾಸ ಉಪನ್ಯಾಸಕನಾಗಿ ಬೋಧನೆಯನ್ನು ಮಾಡಿದ್ದು. ಪ್ರಸ್ತುತ ಏನು ವಿಶೇಷಪ್ಪ ಅಂತಂದರೆ ಇವತ್ತಿನ ಒಂದು ತರಗತಿಯಲ್ಲಿ ಅಂತಂದರೆ ಈ ಒಂದು ಆಧುನಿಕ ಭಾರತದ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಒಂದು ವಿಷಯಗಳನ್ನು ನಾವು ಇವತ್ತು ಚರ್ಚೆ ಮಾಡ್ತಾ ಹೋಗ್ತಾ ಹೋಗೋಣ. ಹಾಗಾಗಿ ಈ ಆಧುನಿಕ ಭಾರತ ಇತಿಹಾಸದಲ್ಲಿ ಪ್ರಸ್ತುತವಾಗಿ ಏನಪ್ಪ ಅಂದಾಗ ವಿವಿಧ ಪರೀಕ್ಷೆಗಳಲ್ಲಿ ವಿವಿಧ ಇಲಾಖೆಗಳಲ್ಲಿ ಸುಮಾರು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾನೆ. ಹಾಗಾಗಿ ಬಹುತೇಕ ಒಂದು ಎಂಟರಿಂದ ಹತ್ತು ಪ್ರಶ್ನೆಗಳು ಒಂದು ಈ ಒಂದು ಆಧುನಿಕ ಭಾರತ ಇತಿಹಾಸದಲ್ಲಿ ಖಚಿತವಾಗಿ ಬರ್ತಾವಂತ ಹೇಳ್ಬೋದು. ಹಾಂ, ನಿರ್ದಿಷ್ಟವಾಗಿ ಬಹುತೇಕ ಅಂತಲ್ಲ, ಖಚಿತವಾಗಿ ಈ ವಿಷಯದ ಮೇಲೆ ಪ್ರಶ್ನೆಗಳನ್ನು ಕೇಳಕತ್ತಾನ. ಆಗ ಬಹಳ ಇಂಪಾರ್ಟೆಂಟ್ ಒಂದು ಭಾರತದ ಇತಿಹಾಸದಲ್ಲಿ ಕೂಡ ಒಂದು ಭಾಗವಾಗಿ ನಾವು ಯಾವ್ದು ನೋಡ್ತೀವಿ ಅಂತ ಹೇಳ್ತೀವಿ, ಆಧುನಿಕ ಭಾರತ ಇತಿಹಾಸವನ್ನು ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಹಾಗಾದ್ರೆ ಏನು ಆಧುನಿಕ ಭಾರತ ಇತಿಹಾಸದಲ್ಲಿ ನಾವೇನು ಓದ್ತೀವಿ, ನಾವು ಯಾವುದ್ರ ಬಗ್ಗೆ ಇಲ್ಲಿ ಅಧ್ಯಯನ ಮಾಡ್ತೀವಿ, ಯಾವ್ಯಾವ ಪಠ್ಯಕ್ರಮಗಳನ್ನು ಒಳಗೊಂಡದ ಈ ಆಧುನಿಕ ಭಾರತ ಇತಿಹಾಸ, ಯಾವುದು ಹೆಚ್ಚು ಮಹತ್ವ ಕೊಡಬೇಕು, ಇದರಲ್ಲಿ ಯಾವುದು ಅತಿ ಪ್ರಮುಖವಾಗಿ ಯಾವುದು ಅತಿ ಹೆಚ್ಚು ಅಂಕಗಳನ್ನು ಗಳಿಸುವಂಥ ಅಧ್ಯಾಯವಾಗಿದೆ, ಸುಮಾರು ಅಂಶಗಳನ್ನು ನಾವು ನೋಡ್ತಾ ಹೋದಾಗ ಈ ವಿಷಯಗಳನ್ನು ಇಲ್ಲಿ ನಾವು ಗಮನಿಸ್ತಾ ಹೋಗೋಣ. ಯಾವ್ಯಾವ ವಿಷಯಗಳಿಂದ ಯಾವ್ಯಾವ ಪಠ್ಯಕ್ರಮದಲ್ಲಿ ನಾವು ವಿಷಯವನ್ನು ನೋಡೋಣ. ಹಾಗಾಗಿ ಆ ಪಠ್ಯಕ್ರಮ ವಿಷಯ ಆಧಾರಿತವಾಗಿ ಆಧುನಿಕ ಭಾರತ ಇತಿಹಾಸ ಯಾವ ವಿಷಯಗಳನ್ನು ಪಠ್ಯಕ್ರಮವನ್ನು ಒಳಗೊಂಡದ ಅಂತ ನಾವು ನೋಡ್ತಾ ಹೋದಾಗ ಇಲ್ಲಿ ಮೊದಲನೇ ಬಾರಿಗೆ ನಾವು ಏನು ನೋಡೋದಪ್ಪ ಅಂದಾಗ ಆಧುನಿಕ ಭಾರತ ಇತಿಹಾಸದಲ್ಲಿ ಪಠ್ಯಕ್ರಮದಲ್ಲಿ ಮೊಟ್ಟ ಮೊದಲ ಬಾರಿಗೆ ಯಾರ ಬಗ್ಗೆ ನೋಡ್ತೀವಿ ಅಂದಾಗ ಭಾರತಕ್ಕೆ ಯುರೋಪಿಯನ್ನರ ಆಗಮನವನ್ನು ನಾವು ನೋಡ್ತೀವಿ. ಹೌದಾ? ಯುರೋಪಿಯನ್ನರ ಆಗಮನ ಬಗ್ಗೆ ನಾವು ನೋಡ್ತೀವಿ ಅಂತ ಹೇಳ್ತೀವಿ. ಹೌದಾ? ಭಾರತಕ್ಕೆ ಯುರೋಪಿಯನ್ನರ ಆಗಮನ ಬಗ್ಗೆ ಯಾಕೆ ಭಾರತಕ್ಕೆ ಯುರೋಪಿಯನ್ನರು ಯಾಕೆ ಬಂದರು? ನಮ್ಮ ಆಧುನಿಕ ಭಾರತ ಇತಿಹಾಸ ಆರಂಭವಾಗುವುದೇ ಇಲ್ಲಿ ಇಲ್ಲಿಂದ ಭಾರತಕ್ಕೆ ಯುರೋಪಿಯನ್ನರ ಆಗಮನದಿಂದ ಆರಂಭವಾಗ್ತದ ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಹಾಗಾದ್ರೆ ಯಾಕೆ ಭಾರತಕ್ಕೆ ಯುರೋಪಿಯನ್ನರು ಬಂದರು? ಯುರೋಪ್ ಎಲ್ಲೋ ಇರುವಂಥ ಯುರೋಪ್ ಖಂಡ, ಎಲ್ಲೋ ಇರುವಂಥ ಭಾರತದ ಒಂದು ಏಷ್ಯಾ ಖಂಡದ ಭಾರತಕ್ಕೆ ಬಂದು ತಲುಪ್ತದ, ಅಲ್ಲಿರುವಂಥ ಅವರಿಗೆ ಭಾರತಕ್ಕೆ ಸಂಬಂಧ ಏನು, ಸುಮಾರು ವಿಷಯಗಳನ್ನು ಅಧ್ಯಯನ ಮಾಡ್ತೀವಿ. ಯಾಕೆ ಬಂದರು ಇಲ್ಲಿ ಭಾರತಕ್ಕೆ ಯುರೋಪಿಯನ್ನರು ಯಾರು ಮೊದಲಿಗೆ ಬರ್ತಾರ, ಹಾಗಾಗಿ ಈ ಭಾರತಕ್ಕೆ ಅದರ ಸಲುವಾಗಿ ಯುರೋಪಿಯನ್ನರ ಆಗಮನ ಆಗ್ತದ. ಅದರ ಜೊತೆಗೆ ಮೊಟ್ಟ ಮೊದಲ ಬಾರಿಗೆ ಭಾರತಕ್ಕೆ ಬಂದಂಥ ಯುರೋಪಿಯನ್ನರ ಯುರೋಪಿಯನ್ನರು ಯಾರು ಅಥವಾ ಯುರೋಪ್ ದೇಶದವರು ಯಾರು, ತದನಂತರ ಯಾರ್ಯಾರು ಬಂದು ಹೋಗ್ತಾರ, ಅತಿ ಪ್ರಾಮುಖ್ಯವಾಗಿ ಭಾರತದಲ್ಲಿ ಅತಿ ಹೆಚ್ಚು ತಮ್ಮ ಆಳ್ವಿಕೆ ಅಸ್ತಿತ್ವವನ್ನು ಕಂಡುಕೊಂಡವರು ಯಾರು, ಅದೇ ರೀತಿ ಭಾರತದಿಂದ ಆಳ್ವಿಕೆ ಮಾಡಿ ಹೋದಂಥ ಅಥವಾ ಭಾರತದಲ್ಲಿ ವ್ಯಾಪಾರ ಮಾಡಿ ಹೋದಂಥ ಕೊನೆಯದಾಗಿ ಹೋದಂಥ ಒಂದು ಯುರೋಪಿಯನ್ನರ ಒಂದು ಕಂಪನಿ ಸರ್ಕಾರ ಅಥವಾ ಕಂಪನಿ ಯಾವುದು ಮುಂತಾದ ವಿಷಯಗಳನ್ನು ನಾವು ನೋಡ್ತಾ ಹೋಗೋಣ ಈ ಒಂದು ಅಧ್ಯಾಯದಲ್ಲಿ. ಸುಮಾರು ಸುಮಾರು ಬಹಳ ಪ್ರಾಮುಖ್ಯತೆ ಪಡೆದಂಥ ಒಂದು ವಿಷಯವಾಗಿ ನಾವು ನೋಡ್ತಾ ಹೋಗ್ತೀವಿ. ಪಠ್ಯಕ್ರಮದಲ್ಲಿ ಮೊದಲ ಬಾರಿಗೆ ನಾವು ನೋಡೋದು ಯಾವುದರ ಬಗ್ಗೆ ಅಂತಂದ್ರೆ ಈ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಬಗ್ಗೆ ನಾವು ನೋಡ್ತೀವಿ. ಹಾಗಾಗಿ ಯುರೋಪಿಯನ್ನರ ಆಗಮನವನ್ನು ನಾವಿಲ್ಲಿ ನೋಡ್ತೀವಿ ಅಂತ ಇದು ಆರಂಭಿಕ ಹಂತದಲ್ಲಿ. ಇದಾದ ನಂತರ ನೆಕ್ಸ್ಟು ಮತ್ತೆ ಯಾವುದ್ರ ಬಗ್ಗೆ ನೋಡ್ತೀವಿ ಅಂದಾಗ ಭಾರತದಲ್ಲಿ ಯುರೋಪಿಯನ್ನರ ಆಗಮನಂತೆ ಬಹಳ ಪ್ರಮುಖವಾದಂಥ ಕೆಲವೊಂದಿಷ್ಟು ಯುದ್ಧಗಳು ಭಾರತದಲ್ಲಿ ನಡೀತಾವ. ಯಾವ ಪ್ರಮುಖವಾಗಿ ಅಂತಂದಾಗ ಕರ್ನಾಟಿಕ್ ಯುದ್ಧಗಳು ಅಂತ ಕರಿತೀವಿ. ಯಾವ್ದನ್ನ ಕರಿತೀವಿ? ಕರ್ನಾಟಿಕ್ ಯುದ್ಧಗಳು ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಹಾಗಾಗಿ ಈ ಕರ್ನಾಟಿಕ್ ಯುದ್ಧಗಳು ಭಾರತದಲ್ಲಿ ಯಾಕೆ ಜರುಗಿದು ಅಂತೇಳಿ ನಾವು ನೋಡ್ತಾ ಹೋಗೋಣ. ಕರ್ನಾಟಕ ಯುದ್ಧಗಳು ಭಾರತದಲ್ಲಿ ಯಾಕೆ ಜರುಗಿದು, ಎದರ ಸಲುವಾಗಿ, ಒಟ್ಟು ಎಷ್ಟು ಕರ್ನಾಟಕ ಯುದ್ಧಗಳು ಭಾರತದಲ್ಲಿ ನಡೀತವೆ, ಯಾರ್ಯಾರ ಮಧ್ಯೆ ಕರ್ನಾಟಕ ಯುದ್ಧಗಳು ಜರುಗಿದವು, ಅವುಗಳ ಪರಿಣಾಮ ಏನು, ಹಾಗಾಗಿ ಯಾವ ಕರ್ನಾಟಕ ಯುದ್ಧದಿಂದ ಯಾವ ಒಪ್ಪಂದ ಆಗ್ತದ, ಆ ಒಪ್ಪಂದದಿಂದ ಪರಿಣಾಮ, ಅದರ ಜೊತೆಗೆ ಈ ಕರ್ನಾಟಕ ಯುದ್ಧದಿಂದ ಯಾವ ಯಾರ ಮೇಲೆ ಪ್ರಭಾವ ಬೀರ್ತದ, ಭಾರತೀಯ ರಾಜರ ಮೇಲೆ ಪ್ರಭಾವ ಬೀರ್ತದ, ಏನು ಭಾರತದಲ್ಲಿ ಆಳ್ವಿಕೆ ಬಂದಂಥ ಬ್ರಿಟಿಷರ ಮೇಲೆ ಪ್ರಭಾವ ಬೀರ್ತದ, ಅದರ ಜೊತೆಗೆ ಫ್ರೆಂಚರ ಮೇಲೆ ಪ್ರಭಾವ ಬೀರ್ತದ, ಸುಮಾರು ಅಂಶಗಳನ್ನು ಈ ಒಂದು ಕರ್ನಾಟಿಕ್ ಯುದ್ಧದಲ್ಲಿ ನಾವು ಅಧ್ಯಯನ ಮಾಡ್ತೀವಿ. ಕರ್ನಾಟಕ ಅಲ್ಲ, ಕರ್ನಾಟಕ ಅನ್ನೋ ಪ್ರದೇಶ ಬರ್ತದೆ, ಅದೆಲ್ಲಿ ಬರ್ತದೆ, ಆಮೇಲೆ ಯಾವ್ದಕ್ಕೆ ನಾವು ಕರ್ನಾಟಕ ಅಂತ ಕರೆದ್ವಿ, ಅದರ ರಾಜಧಾನಿ ಯಾವುದು, ಸುಮಾರು ಅಂಶಗಳನ್ನು ನಾವು ಇದರಲ್ಲಿ ಅಧ್ಯಯನ ಮಾಡ್ತಾ ಹೋಗ್ತೀವಿ. ಇನ್ನು ಅತ್ಯಂತ ಮತ್ತೊಂದು ಪ್ರಮುಖವಾದಂಥ ನಾವು ನೋಡ್ತಾ ಹೋಗ್ತೀವಿ, ಕರ್ನಾಟಕ ಯುದ್ಧಗಳ ನಂತರ ಸುಮಾರು ಒಟ್ಟು ಏನಂತ ಹೇಳಾಗ್ತದ, ಮೂರು ಕರ್ನಾಟಕ ಯುದ್ಧಗಳು ಜರುಗುತ್ತಾವ ಅಂತೇಳಿ ನಾವು ನೋಡ್ತೀವಿ ಸ್ನೇಹಿತರೆ. ಇದರ ಜೊತೆಗೆ ಮತ್ತೆ ಏನಪ್ಪ ಅಂದಾಗ ಬಹಳ ಪ್ರಮುಖವಾಗಿ ನಮ್ಮ ಆಧುನಿಕ ಭಾರತ ಇತಿಹಾಸದಲ್ಲಿ ಕೆಲವೊಂದಿಷ್ಟು ಯುದ್ಧಗಳು ನಡೀತಾವ. ಯಾವ್ಯಾವ ಕದನಪ್ಪ ಅಂದಾಗ ಪ್ಲಾಸಿ ಕದನ ಅಂತೇಳಿ ಯಾವ್ದು ಕರಿತೀವಿ, ಪ್ಲಾಸಿ ಕದನ ನಡೀತದ. ಈ ಪ್ಲಾಸಿ ಕದನ ಏನಂತ ಹೇಳಾಗ್ತದ, ಈ ಪ್ಲಾಸಿ ಕದನ ನಡೀತದ ಹದಿನೇಳು ನೂರ ಐವತ್ತೇಳರಲ್ಲಿ ನಡೀತದ ಅಂತ ಹೇಳಿದೆ. ಹೌದಾ, ಪ್ಲಾಸಿ ಕದನ ನಡೀತದ, ಬಹಳ ಇಂಪಾರ್ಟೆಂಟು. ಭಾರತ ಇತಿಹಾಸದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಂಥ ಮೊದಲ ಒಂದು ಭಾರತೀಯರ ಹೋರಾಟದ ಯುದ್ಧ ಕದನ ಯಾವುದಂತಂದ್ರೆ ಪ್ಲಾಸಿ ಕದನ ನಡೀತದ. ಪ್ಲಾಸಿ ಕದನ ಬಗ್ಗೆ ಕೂಡ ಅಧ್ಯಯನ ಮಾಡ್ತೀವಿ. ಪ್ಲಾಸಿ ಕದನ ಯಾರ್ಯಾರ ಮಧ್ಯೆ ನಡೀತು, ಜೊತೆಗೆ ಈ ಪ್ಲಾಸಿ ಕದನದ ಯಾರ್ಯಾರ ಮಧ್ಯೆ ನಡೀತದ, ಅದ್ರ ಜೊತೆಗೆ ಏನಂತ ಹೇಳಾಗ್ತದ, ಯುದ್ಧದ ಕಾರಣಗಳೇನು, ಎದ್ರ ಸಲುವಾಗಿ ನಡೀತು, ಆಮೇಲೆ ಯುದ್ಧದಲ್ಲಿ ಯಾರ್ಯಾರು ಪಾಲ್ಗೊಂಡ್ರು, ಅದ್ರ ಜೊತೆಗೆ ಯುದ್ಧದ ಪರಿಣಾಮ ಏನು ಸಂಪೂರ್ಣವಾಗಿ ನಾವು ನೋಡ್ತೀವಿ. ಇದರ ಮೇಲೆ ಕೂಡ ಸುಮಾರು ಪ್ರಶ್ನೆಗಳನ್ನು ಕೇಳ್ತಾ ಹೋಗಿದ್ದಾನೆ. ಪ್ರತಿಯೊಂದು ಚಾಪ್ಟರ್ ಕೂಡ ಬಹಳ ಇಂಪಾರ್ಟೆಂಟ್ ಇಲ್ಲಿ ಈ ಒಂದು ಆಧುನಿಕ ಭಾರತ ಇತಿಹಾಸದಲ್ಲಿ, ಹೌದಾ? ಎಸ್, ಇದಾದ ನಂತರ ನೆಕ್ಸ್ಟ್ ಏನು ನೋಡ್ತೀವಿ ಅಂದಾಗ ಮತ್ತೆ ಕೆಲವೊಂದಿಷ್ಟು ಪ್ರಮುಖವಾಗಿ ಬಕ್ಸಾರ್ ಕದನವನ್ನ ನಾವು ನೋಡ್ತೀವಿ. ಯಾವ ಕದನ? ಈ ಬಕ್ಸಾರ್ ಕದನ ಅಂತ ಕರಿತೀವಿ. ಬಕ್ಸಾರ್ ಕದನ ಕೂಡ ನಾವು ನೋಡ್ತೀವಿ ಅಂತ ಹೇಳಿದ್ವು. ಏನಪ್ಪಾ ಬಕ್ಸಾರ್ ಕದನ ಅಂತಂದಾಗ ಇದು ಕೂಡ ಹದಿನೇಳುನೂರ ಅರವತ್ನಾಲ್ಕರಲ್ಲಿ ನಡೀತದೆ. ಎಷ್ಟರಲ್ಲಿ ನಡೀತದೆ? ಹದಿನೇಳುನೂರ ಅರವತ್ನಾಲ್ಕರಲ್ಲಿ ನಡೀತದೆ. ಈ ಪ್ಲಾಸಿ ಕದನ ನಡೆದಿರ್ತದ. ಅದಾದ ಸುಮಾರು ವರ್ಷಗಳ ನಂತರ ಏನ್ ನಡೀತದ? ಬಕ್ಸಾರ್ ಕದನ ನಡೀತದ. ಯಾಕೆ ನಡೀತು? ಈ ಬಕ್ಸಾರ್ ಕದನಕ್ಕೆ ಸಂಬಂಧಪಟ್ಟಂತ ಹಲವಾರು ವಿಷಯಗಳನ್ನ ಡಿಸ್ಕಷನ್ ಮಾಡ್ತೀವಿ. ಕಾರಣ ಏನು, ಯಾರ್ಯಾರು ಭಾಗಿಯಾಗಿದ್ರು ಯುದ್ಧದಲ್ಲಿ, ಯಾರು ಆ ಒಂದು ಕದನವನ್ನು ನಿಯಂತ್ರಿಸಿದ್ರು, ಯುದ್ಧದ ಪರಿಣಾಮ ಏನು, ಇವೆಲ್ಲವುಗಳು ಕೂಡ ಬಹಳಷ್ಟು ಮಹತ್ವವನ್ನು ಪಡಿತಾ ಹೋಗ್ತೀವಿ. ಆ ಒಂದು ಈ ಆಧುನಿಕ ಭಾರತ ಇತಿಹಾಸದಲ್ಲಿ ಒಂದೊಂದು ಅಧ್ಯಾಯವನ್ನು ನಾವು ಸವಿವರವಾಗಿ ಓದ್ತಾ ಹೋಗ್ತೀವಿ ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಇದಾದ ನಂತರ ಬಕ್ಸಾರ್ ಕದನದ ನಂತರ ನಾವು ಮತ್ತೆ ಕೆಲವೊಂದರ ಬಗ್ಗೆ ಅಧ್ಯಯನ ಮಾಡ್ತೀವಿ. ಯಾವುದ್ರ ಬಗ್ಗೆ ಅಂತಂದಾಗ ಇಲ್ಲಿ ಮೈಸೂರು ಯುದ್ಧಗಳ ಬಗ್ಗೆ ಅಂತ ಹೇಳ್ತೀವಿ. ಯಾವಂತ ಹೇಳ್ತೀವಿ? ಮೈಸೂರು ಯುದ್ಧಗಳು ಅಂತೇಳಿ. ಮೈಸೂರು ಯುದ್ಧಗಳು ಅಥವಾ ಇದಕ್ಕೇನಂತ ಕರಿತೀವಿ ಅಂದಾಗ ಆಂಗ್ಲೋ ಮೈಸೂರು ಯುದ್ಧಗಳು ಅಂತ ಕರಿತೀವಿ. ಏನಂತ ಕರಿತೀವಿ? ಆಂಗ್ಲೋ ಮೈಸೂರು ಯುದ್ಧಗಳು ಅಂತೇಳಿ ನಾವು ಕರಿತೀವಿ. ಆಂಗ್ಲೋ ಮೈಸೂರು ಯುದ್ಧಗಳು ನಡೀತಾವ. ಒಟ್ಟು ನಾಲ್ಕು ಆಂಗ್ಲೋ ಮೈಸೂರು ಯುದ್ಧಗಳು ಜರುಗ್ತವ. ನಾಲ್ಕು ಆಂಗ್ಲೋ ಮೈಸೂರು ಯುದ್ಧಗಳು ಜರುಗ್ತವ. ಯಾರ್ಯಾರ ಮಧ್ಯೆ ಜರುಗಿದು? ಮೊದಲೇ ಆಂಗ್ಲೋ ಮೈಸೂರು ಯುದ್ಧ ಯಾಕೆ ನಡೀತು, ಎದರ ಸಲುವಾಗಿ ಆ ಒಂದು ಯುದ್ಧ ನಡೀತದ, ಯಾರ್ಯಾರ ಮಧ್ಯೆ ನಡೀತು? ಮೊದಲೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಕೂಡ ಕೆಲವೊಂದಿಷ್ಟು ಒಪ್ಪಂದ ಆಗ್ತಾವ. ಯಾರ ಯಾರ ಮಧ್ಯೆ ಒಪ್ಪಂದ ಆಯಿತು? ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಯಾರ ನಡುವೆ ನಡೀತದ, ಯಾವ ಒಪ್ಪಂದ ಆಯಿತು? ಹೀಗೆ ಮೂರು ಮತ್ತು ನಾಲ್ಕು ಇವೆಲ್ಲ ಒಪ್ಪಂದಗಳಲ್ಲಿ ಕೂಡ ನಾವು ಯುದ್ಧ ನಡೀತಾವ. ಅವುಗಳ ಜೊತೆಗೆ ಒಂದೊಂದು ಯುದ್ಧ ಒಂದೊಂದು ಒಪ್ಪಂದವನ್ನ ಮಾಡ್ಕೊಳ್ತಾವ, ಯಾರ ಜೊತೆಗೆ ಮಾಡ್ಕೊಳ್ತಾವ, ಅವೆಲ್ಲವುಗಳನ್ನ ನಾವು ನೋಡ್ತೀವಿ. ಬಹಳ ಇಂಪಾರ್ಟೆಂಟ್ ಚಾಪ್ಟರ್. ಯಾಕಂದಾಗ ಇದ್ರ ಮೇಲೆ ಒಂದಿಲ್ಲ ಒಂದು ಪ್ರಶ್ನೆ ಇದ್ದೇ ಇರ್ತದ, ಫಿಕ್ಸ್ ಇರ್ತದ, ಹೌದಾ? ಯಾಕಂತೀವಿ, ಕೆಲವು ಸಲ ಏನ್ ಮಾಡ್ತಾನ, ಆ ಯುದ್ಧಗಳು ಯಾರ್ಯಾರ ಮಧ್ಯೆ ನಡೀತು ಕೇಳ್ತಾನ, ಜೊತೆಗೆ ಈ ಯುದ್ಧಗಳಲ್ಲಿ ನಡೆದಂಥ ಒಪ್ಪಂದಗಳನ್ನ ಹೊಂದಿಸಿ ಬರೀರಿ ಅಂತ ಕೇಳ್ತಾನೆ. ಸುಮಾರು ಒಂದು ಗ್ರೂಪ್ ಸಿ ಇರ್ಬೋದು, ಕೆ ಎಸ್ ಎಕ್ಸಾಮ್ದಲ್ಲಿ ಹೊಂದಿಸಿ ಬರೀರಿ, ಮ್ಯಾಚ್ the following. ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಯಾವ ಒಪ್ಪಂದದ ಮೂಲಕ ಕೊನೆಗೊಳ್ತು, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಯಾವ ಒಪ್ಪಂದದ ಮೂಲಕ ಕೊನೆಗೊಳ್ತದ, ಮೂರನೇದ್ದು ಯಾವುದು, ಹಿಂಗ ಸುಮಾರು ಒಂದು ನಾಲ್ಕು ಆಂಗ್ಲೋ ಮೈಸೂರು ಯುದ್ಧಗಳಲ್ಲಿ ಒಪ್ಪಂದಗಳನ್ನ ಹೊಂದಿಸಿ ಬರೀರಿ ಅಂತ ಕೇಳ್ತಾನೆ. ಬಹಳ ಇಂಪಾರ್ಟೆಂಟು, ಇಲ್ಲಾಂದ್ರೆ ಒಂದಿಲ್ಲ ಒಂದು ಪ್ರಶ್ನೆ ಅದ್ರ ಮೇಲೆ ಬಿದ್ದ ಬೀಳ್ತದ. ಆಂಗ್ಲೋ ಮೈಸೂರು ಯುದ್ಧಗಳ ಬಗ್ಗೆ ನಾವು ಬಹಳ ವಿವರಣಾತ್ಮಕವಾಗಿ ಈ ಪಠ್ಯಕ್ರಮದಲ್ಲಿ ಓದ್ತಾ ಹೋಗ್ತೀವಿ. ಇದರ ಜೊತೆಗೆ ಮತ್ತೆ ಅಂತ ಹೇಳ್ತೀವಿ. ಮತ್ತೆ ಇಲ್ಲಿ ಕೆಲವೊಂದಿಷ್ಟು ವ್ಯಕ್ತಿಗಳ ಬಗ್ಗೆ ಕೂಡ ನಾವು ನೋಡ್ತಾ ಹೋಗ್ತೀವಿ. ಯಾರ ಬಗ್ಗೆ ಅಂದಾಗ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಕಾರಣೀಭೂತರಾದಂಥ ಯಾರಂತ ಹೇಳ್ತೀವಿ, ಹೈದರ್ ಅಲಿ ಮತ್ತು ಟಿಪ್ಪು ಅಂತ ಹೇಳ್ತೀವಿ. ಯಾವಂತ ಹೇಳ್ತೀವಿ? ಹೈದರ್ ಅಲಿ ಮತ್ತು ಯಾರಂತ ಹೇಳಾಗ್ತದ, ಈ ಟಿಪ್ಪುವಿನ ಬಗ್ಗೆ, ಟಿಪ್ಪು ಅಂತ ಕರಿತೀವಿ, ಟಿಪ್ಪು ಸುಲ್ತಾನ್ ಅಂತ ಕರಿತೀವಿ. ಇವರ ಬಗ್ಗೆ ಕೂಡ ನಾವು ಸವಿವರವಾಗಿ ಇಲ್ಲಿ ಅಧ್ಯಯನ ಮಾಡ್ತೀವಿ ಅಂತ ಹೇಳ್ತೀವಿ. ಇದರ ಜೊತೆ ಇದರ ಜೊತೆಗೆ ಇನ್ನೂ ಕೆಲವೊಂದಿಷ್ಟು ನಾವು ನೋಡ್ತಾ ಹೋಗ್ತೀವಿ. ಹೈದರ್ ಅಲಿಯ ಬಗ್ಗೆ ನಾವು ನೋಡ್ತೀವಿ. ಅದಾದ ನಂತರ ಮತ್ತೆ ಪುನಃ ಮತ್ತೆ ಕೆಲವೊಂದಿಷ್ಟು ವಿಷಯವಾಗಿ ನಾವು ನೋಡ್ತೀವಿ. ಆಂಗ್ಲೋ ಮೈಸೂರು ಯುದ್ಧದ ನಂತರ ಮತ್ತೆ ಕೆಲವೊಂದಿಷ್ಟು ವಿಷಯಗಳನ್ನು, ಯುದ್ಧಗಳ ಬಗ್ಗೆ ನಾವು ನೋಡ್ತಾ ಹೋಗ್ತೀವಿ. ಇಲ್ಲಿ ಯಾವುದಂತ ಹೇಳಾಗ್ತದ, ಆಂಗ್ಲೋ ಮರಾಠ ಯುದ್ಧಗಳು ನಡೀತಾವ. ಯಾವಂತ ಹೇಳಾಗ್ತದ, ಆಂಗ್ಲೋ ಮರಾಠ ಯುದ್ಧಗಳು ಅಂತೇಳಿ, ಮರಾಠ ಯುದ್ಧಗಳು ನಡೆದವು ಅಂತೇಳಿ ನಾವು ನೋಡ್ತೀವಿ. ಆಂಗ್ಲೋ ಮರಾಠ ಯುದ್ಧಗಳು ಜರುಗ್ತವ. ಹೌದಾ? ಆಂಗ್ಲೋ ಮೈಸೂರು ಯುದ್ಧದ ನಂತರ ಆಂಗ್ಲೋ ಮರಾಠ ಯುದ್ಧಗಳು ಇಲ್ಲೂ ಕೂಡ ಬಹಳ ಪ್ರಾಮುಖ್ಯತೆಯ ಪಡಿತಾವು. ಆರಂಭಿಕ ಹಂತದಲ್ಲಿ ಆಂಗ್ಲೋ ಮೈಸೂರು ಯುದ್ಧಗಳನ್ನ ಬ್ರಿಟಿಷರ ವಿರುದ್ಧವಾಗಿ ಮಾಡಿಕೊಂಡಂತ ಹೈದರಾಲಿ ಟಿಪ್ಪು ಹೋರಾಟ ಮಾಡಿದ್ರೆ, ಬ್ರಿಟಿಷರಿಗೆ ಸಪೋರ್ಟ್ ಆಗಿ ನಿಂತಂತ ಮರಾಠರು ಕೂಡ ಮತ್ತೆ ಬ್ರಿಟಿಷರ ವಿರೋಧಿಗಳಾಗ್ತಾರೆ. ಈ ವಿರೋಧಿಗಳಾದ ನಂತರ ಪುನಃ ಅದೇ ಒಂದು ಮರಾಠರ ಜೊತೆಗೆ ಬ್ರಿಟಿಷರು ಮತ್ತೆ ಹೋರಾಟವನ್ನ ಮಾಡ್ತಾರಂತ ಹೇಳ್ತೀವಿ. ಮರಾಠರು ಮತ್ತು ಬ್ರಿಟಿಷರ ನಡುವೆ ಬಹಳಷ್ಟು ಆರಂಭಿಕ ಹಂತದಲ್ಲಿ ಸ್ನೇಹ ಸಂಬಂಧ ಹೊಂದಿದ್ರು ಕೂಡ ಇಲ್ಲಿ ಏನಾಗ್ತದ, ಮತ್ತೆ ಒಂದು ಮರಾಠರು ಬ್ರಿಟಿಷರ ವೈಷಮ್ಯವನ್ನ, ವೈರತ್ವವನ್ನ ಕಟ್ಕೊಳ್ತಾರೆ. ಹಾಗಾಗಿ ಒಟ್ಟು ಇಲ್ಲಿಯೂ ಕೂಡ ಸುಮಾರು ಮೂರು ಆಂಗ್ಲೋ ಮರಾಠ ಯುದ್ಧ ಬಗ್ಗೆ ನಾವು ಬಹಳ ಆ, ಸವಿವರವಾಗಿ ಅಧ್ಯಯನ ಮಾಡ್ತಾ ಹೋಗ್ತೀವಿ ಅಂತ ಇದು. ಹಾಗಾಗಿ ಇದು ಕೂಡ ಬಹಳ ಇಂಪಾರ್ಟೆಂಟ್ ಅಂತ ಹೇಳಾಗ್ತದ. ಇದರ ಜೊತೆಗೆ ಮತ್ತೆ ಯಾವ್ದಂತ ಹೇಳಾಗ್ತದ, ಇಲ್ಲಿ ಆಂಗ್ಲೋ ಮರಾಠ ಯುದ್ಧಗಳು ನಂತರ ಅತ್ಯಂತ ಪ್ರಮುಖವಾಗಿ ನಾವು ನೋಡ್ತೀವಿ ಕೆಲವೊಂದಿಷ್ಟು ಏನಪ್ಪಾ ಅಂದಾಗ ಸಿಖ್ ಧರ್ಮ ಅಂತ ಕರಿತೀವಿ. ಈ ಸಿಖ್ ಧರ್ಮ ಈ ಸಿಖ್ ಧರ್ಮ ಮತ್ತು ಧರ್ಮ ಗುರುಗಳು, ಸಿಖ್ ಧರ್ಮ ಮತ್ತು ಏನಂತ ಹೇಳಾಗ್ತದ, ಧರ್ಮ ಗುರುಗಳ ಬಗ್ಗೆ, ಧರ್ಮ ಗುರುಗಳು ಅಂತ ಕರಿತೀವಿ. ಈ ಗುರುಗಳ ಬಗ್ಗೆ ನಾವು ಅಧ್ಯಯನವನ್ನ ಮಾಡ್ತೀವಿ. ಈ ಸಿಖ್ ಧರ್ಮದ ಜೊತೆಗೆ ವ್ಯವಸ್ಥಿತವಾಗಿ ಒಂದು ಸಿಖ್ ಧರ್ಮವನ್ನ ಸ್ಥಾಪಿಸಿ ಒಂದು ಸಿಖ್ಖರ ಆಡಳಿತವನ್ನ ಆರಂಭಿಸಿದ್ದು ನಾವು ನೋಡ್ತೀವಿ. ಆದ್ರ ಈ ಸಿಖ್ಖರ ಮೇಲೂ ಕೂಡ ಮತ್ತೆ ಯಾರ ದಾಳಿ ಆಗ್ತದೆ, ಬ್ರಿಟಿಷರ ದಾಳಿ ಆಗ್ತದೆ. ಇಲ್ಲಿಯೂ ಕೂಡ ಏನಾಗ್ತದ, ಬ್ರಿಟಿಷರು ಮತ್ತು ಸಿಖ್ಖರ ನಡುವೆ ಏನ್ ನಡೀತಾವ ಅಂತ ಹೇಳಾಗ್ತದ, ಆಂಗ್ಲೋ ಸಿಖ್ ಯುದ್ಧಗಳು ಜರುಗ್ತವೆ. ಯಾವ ಸಿಖ್ ಯುದ್ಧಗಳು? ಆಂಗ್ಲೋ ಸಿಖ್ ಯುದ್ಧ ಅಂತೇಳಿ ನಾವು ಕರಿತೀವಿ. ಈ ಆಂಗ್ಲೋ ಸಿಖ್ ಯುದ್ಧಗಳು ಬ್ರಿಟಿಷ್ ಮತ್ತು ಸಿಖ್ಖರ ನಡುವೆ ನಡೆದು ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಇಲ್ಲೂ ಕೂಡ ಸುಮಾರು ಎರಡು ಆಂಗ್ಲೋ ಸಿಖ್ ಯುದ್ಧಗಳು ಜರುಗಿದು ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಸುಮಾರು ಅಂಶಗಳನ್ನ ಇದರಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗ್ತೀವಿ ಸ್ನೇಹಿತರೆ. ಹೌದಾ? ಇದು ಕೂಡ ಇಂಪಾರ್ಟೆಂಟ್ ಚಾಪ್ಟರ್. ಸುಮಾರು ಬಾರಿ ಯಾವ ಅಧ್ಯಾಯದ ಮೇಲೆ ಯಾವ ಪ್ರಶ್ನೆಯನ್ನ ಕೇಳ್ಯಾನ, ಹೌದಾ? ಯಾವುದ್ರ ಮೇಲೆ ಹೆಚ್ಚು ಫೋಕಸ್ ಮಾಡ್ಯಾನ, ಜೊತೆಗೆ ಯಾವ ಅಧ್ಯಾಯದಿಂದ ಎಲ್ಲಿ ಕೇಳ್ಯಾನ, ಎಕ್ಸಾಮ್ಗೆ ಯಾವ ಪ್ರಶ್ನೆ ಬಂದದ, ಎಲ್ಲವನ್ನ ಸವಿವರವಾಗಿ ನೋಡ್ತಾ ನಾವು ಅಧ್ಯಯನ ಮಾಡ್ತಾ ಹೋಗೋಣ ಈ ಒಂದು ಆಧುನಿಕ ಭಾರತ ಇತಿಹಾಸದಲ್ಲಿ ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಇದರ ಜೊತೆಗೆ ಅತ್ಯಂತ ಪ್ರಮುಖವಾಗಿ ನಾವು ಮತ್ತೊಂದು ಪ್ರಮುಖವಾಗಿ ಏನು ನೋಡ್ತೇವೆ ಅಂದಾಗ ಆಂಗ್ಲೋ ಸಿಖ್ ಯುದ್ಧಗಳ ಜೊತೆಗೆ ಇವೆಲ್ಲ ಯುದ್ಧಗಳು ನಡೆದ ನಂತರ ಭಾರತದಾದ್ಯಂತ ಒಂದು ಇಡೀ ದೇಶದ ತುಂಬೆಲ್ಲ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಮತ್ತೊಂದು ಯುದ್ಧ ಆರಂಭವಾಗ್ತದ, ಸಂಗ್ರಾಮ ಆರಂಭವಾಗ್ತದ. ಅದೇ ಯಾವುದಪ್ಪ ಅಂದಾಗ ಹದಿನೆಂಟುನೂರ ಐವತ್ತೇಳರ ಹದಿನೆಂಟುನೂರ ಐವತ್ತೇಳರ ಏನಂತ ಹೇಳಾಗ್ತದ, ಭಾರತದ ಏನಂತ ಹೇಳ್ತೀವಿ, ಪ್ರಥಮ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವಾಗಿ ನಾವು ನೋಡ್ತೀವಿ. ಸ್ವಾತಂತ್ರ್ಯ ಸ್ವಾತಂತ್ರ್ಯ ಸಂಗ್ರಾಮ ಸ್ವಾತಂತ್ರ್ಯ ಸಂಗ್ರಾಮವನ್ನ ನಾವು ನೋಡ್ತಾ ಹೋಗ್ತೀವಿ. ಬಹಳ ಒಂದು ಏನಂತ ಹೇಳಾಗ್ತದ, ಇಡೀ ಭಾರತ ತುಂಬೆಲ್ಲ ಅತಿ ದೀರ್ಘಾವಧಿಯಲ್ಲಿ ಒಂದು ಏನಪ್ಪಾ ಅಂತ ಹೇಳ್ತೀವಿ, ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ನಿಂತಂತ ಒಂದು ಅತ್ಯಂತ ಪ್ರಮುಖ ಯುದ್ಧ ಯಾವ್ದಂತ ಹೇಳಾಗ್ತದ, ಈ ಹದಿನೆಂಟುನೂರ ಐವತ್ತೇಳರಲ್ಲಿ ನಡೆದಂತ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತೇಳಿ ನಾವು ನೋಡ್ತೀವಿ. ನೋಡ್ರಿ, ಇದಕ್ಕಿಂತ ಹಿಂದಿ ಹಿಂದೆ ನಡೆದಂತ ಹಲವಾರು ಯುದ್ಧಗಳು ಇರಬಹುದು, ಕದನಗಳನ್ನು ನಾವು ಕರೀಲಿಲ್ಲ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತೇಳಿ. ಆದರೆ ಹದಿನೆಂಟುನೂರ ಐವತ್ತೇಳರಲ್ಲಿ ನಡೆದ ದಂಗೆಯನ್ನ ನಾವು ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೆದ್ವಿ. ಯಾಕ, ಏನಿರಬಹುದು ಕಾರಣ? ಎಸ್, ಈ ಯುದ್ಧ ನಡೆಯಲಿಕ್ಕೆ ಕಾರಣಗಳೇನು? ಯಾರ ನಡುವೆ ಈ ಯುದ್ಧಗಳು ಆರಂಭವಾಗ್ತವ, ಎಲ್ಲೆಲ್ಲಿ ಯಾವ್ಯಾವ ರಾಜ್ಯಗಳಲ್ಲಿ ಯಾವ ಯುದ್ಧಗಳು ಆರಂಭವಾಗ್ತವ, ಅದರ ಜೊತೆಗೆ ಆ ರಾಜ್ಯಗಳಲ್ಲಿ ಯಾರು ಯಾರು ಇದರ ನಾಯಕತ್ವವನ್ನು ವಹಿಸ್ಕೊಂಡಿರ್ತಾರೆ, ಎಲ್ಲವನ್ನ ಸವಿವರವಾಗಿ ನಾವು ಅಧ್ಯಯನ ಮಾಡ್ತಾ ಹೋಗ್ತೀವಿ. ಅಲ್ಲಿ ಆ, ಮೊಟ್ಟ ಮೊದಲ ಬಾರಿಗೆ ಈ ಹದಿನೆಂಟುನೂರ ಐವತ್ತೇಳರ ದಂಗೆ ಎಲ್ಲಿ ನಡೀತು ಅಂತ ಕೇಳ್ತಾನೆ, ಅದು ಕೂಡ ನಾವು ಅಧ್ಯಯನ ಮಾಡೋವಾಗ ನೋಡೋಣ. ಜೊತೆಗೆ ಆ ದಂಗೆಯ ನಾಯಕತ್ವವನ್ನು ಯಾರ್ಯಾರು ವಹಿಸ್ಕೊಂಡಿದ್ರು, ಅದಕ್ಕೆ ಕಾರಣಗಳೇನ, ದಂಗೆಯ ಒಂದು ವ್ಯಾಪ್ತಿ ಎಲ್ಲೆಲ್ಲಿ ವ್ಯಾಪಿಸ್ಕೊಂಡು ಹೋಗಿರ್ತದ, ಕೊನೆಗೆ ಈ ದಂಗೆಯಲ್ಲಿ ಯಾರು ಸಫಲರಾಗ್ತಾರ ಯಾರು ವಿಫಲರಾಗ್ತಾರ, ಅದರ ಬಗ್ಗೆ ಕೂಡ ಸವಿವರವಾಗಿ ಅಧ್ಯಯನ ಮಾಡ್ತೀವಿ ಸ್ನೇಹಿತರೆ. ಇದಷ್ಟೇ ಅಲ್ಲದ ಈ ದಂಗೆಯಿಂದ ಏನು ಪರಿಣಾಮ ಬೀರ್ತದ ಭಾರತದಲ್ಲಿ ಸುಮಾರು ಅಂಶಗಳನ್ನು ಕೂಡ ನಾವು ಹದಿನೆಂಟುನೂರ ಐವತ್ತೇಳರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬಹಳ ಒಂದು ವ್ಯವಸ್ಥಿತವಾಗಿ ಮತ್ತು ವಿವರಣಾತ್ಮಕವಾದಂಥ ಅಧ್ಯಯನವನ್ನ ನಾವು ನಡೆಸ್ತಾ ಹೋಗ್ತೀವಿ ಅಂತೇಳಿ ನಾವು ನೋಡ್ತೀವಿ ಸ್ನೇಹಿತರೆ. ಎಸ್, ಇದಾದ ನಂತರ ಪುನಃ ನಾವೇನು ನೋಡ್ತೀವಿ ಅಂದಾಗ ಈ ಇದಿಷ್ಟು ಚಾಪ್ಟರ್ ಅಲ್ಲಿ ನೋಡ್ತೀವಿ. ಇದರ ಜೊತೆಗೆ ಹದಿನೆಂಟುನೂರ ಐವತ್ತೇಳರ ದಂಗೆಯನ್ನ ನಾವು ನೋಡಿದ್ವಿ. ಸುಮಾರು ಹತ್ತು ಅಂಶಗಳನ್ನು ನೋಡಿದ ನಂತರ ಪುನಃ ಮತ್ತೇನು ನೋಡ್ತೀವಿ, ಈ ಹದಿನೆಂಟುನೂರ ಐವತ್ತೇಳರ ನಂತರ ಪುನಃ ಕೆಲವೊಂದಿಷ್ಟು ಬ್ರಿಟಿಷ್ ಅಧಿಕಾರಿಗಳ ಬಗ್ಗೆ ನಾವು ನೋಡಬೇಕಾಗ್ತದೆ. ಆ ಅಧಿಕಾರಿಗಳು ಭಾರತದಲ್ಲಿ ಏನು ಆಳ್ವಿಕೆ ಮಾಡಿದ್ರು, ಅದ್ರ ಜೊತೆಗೆ ಅವರು ಭಾರತದಲ್ಲಿ ತಂದಂಥ ಕೆಲವೊಂದಿಷ್ಟು ಕಾಯ್ದೆಗಳಿರ್ಬೋದು, ಸುಧಾರಣೆಗಳಿರ್ಬೋದು, ಕೆಲವೊಂದಿಷ್ಟು ಪದ್ಧತಿಗಳನ್ನು ರದ್ದತಿ ಮಾಡಿದಿರ್ಬೋದು, ಇವೆಲ್ಲ ಅಂಶಗಳನ್ನು ನೋಡ್ತೀವಿ. ಹಾಗಾಗಿ ಆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ಏನಪ್ಪ ಅಂದಾಗ ಇಲ್ಲಿ ಯಾರ ಬಗ್ಗೆ ಅಂತಂದಾಗ ಬ್ರಿಟಿಷ್ ಗವರ್ನರ್ ಬಗ್ಗೆ ನಾವು ನೋಡ್ತಾ ಹೋಗ್ತೀವಿ. ಯಾರ ಬಗ್ಗೆ ನೋಡ್ತೀವಿ? ಬ್ರಿಟಿಷ್ ಗವರ್ನರ್ ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ. ಈ ಗವರ್ನರ್ ಗ ಗವರ್ನರ್ ಅಂತ ಕರಿತೀವಿ. ಗವರ್ನರ್ಗಳು ಇವರ ಬಗ್ಗೆ ಬಹಳ ಸವಿವರವಾಗಿ ಕೂಡ ಅಧ್ಯಯನ ಮಾಡ್ತೀವಿ. ಇಲ್ಲೂ ಕೂಡ ಇದರ ಮೇಲೆ ಪ್ರಶ್ನೆಗಳನ್ನು ಕೇಳ್ತಿರ್ತಾನೆ, ಸುಮಾರು ಅಂಶಗಳನ್ನ ಕೇಳ್ತಾನೆ. ಹಾಂ, ಹಾಗಾಗಿ ಈ ಒಂದು ಗವರ್ನರ್ಗಳ ಬಗ್ಗೆ ಕೂಡ ನಾವು ಅಧ್ಯಯನ ಮಾಡೋಣ. ಇಲ್ಲಿ ಸಿಲೆಬಸ್ ನೋಡೋದ್ರ ಜೊತೆಗೆ ಅಲ್ಲಿ ಮುಂದೆ ಅಧ್ಯಾಯದಲ್ಲಿ ಬಂದಾಗ ನಾವು ಸವಿವರವಾಗಿ ಅಧ್ಯಯನ ಮಾಡ್ತಾ ಹೋಗ್ತೀವಿ. ಇದಾದ ನಂತರ ಪುನಃ ಅತ್ಯಂತ ಪ್ರಮುಖ ಅಧ್ಯಾಯವಾಗಿ ಮತ್ತೊಂದು ಅಧ್ಯಾಯವನ್ನು ನಾವು ನೋಡ್ತೀವಿ. ಏನಪ್ಪಾ ಅಂತ ಹೇಳ್ತೀವಿ, ಭಾರತದ ಭಾರತದ ರಾಷ್ಟ್ರೀಯ ಚಳುವಳಿಯ ರಾಷ್ಟ್ರೀಯ ಚಳುವಳಿಯ ಏನಪ್ಪಾ ಅಂದಾಗ ಏಕೀಕರಣ ಏಕೀಕರಣ ಭಾರತ ರಾಷ್ಟ್ರೀಯ ಚಳುವಳಿಯ ಏಕೀಕರಣ. ಅದರ ಜೊತೆಗೆ ಏನಪ್ಪ ಅಂದಾಗ ವೈಸರಾಯರ ಬಗ್ಗೆ ನಾವು ನೋಡ್ತಾ ಹೋಗ್ತೀವಿ. ವೈಸರಾಯಗಳ ಬಗ್ಗೆ ಕೂಡ ನಾವು ನೋಡ್ತೀವಿ ಏಕೀಕರಣ ಅಂತಂದಾಗ ಇಲ್ಲಿ ಆಲ್ರೆಡಿ ನಮಗೆ ಹದಿನೆಂಟುನೂರ ಐವತ್ತೇಳರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆದಿರ್ತದ. ಅದ್ರ ಕಾರಣ, ವಿಫಲತೆ ಏನಾಯಿತು, ಎಲ್ಲ ಪರಿಣಾಮ ನೋಡಿದಾಗ ಇದರ ನಂತರ ಅತ್ಯಂತ ಮಹಾನ್ ಬುದ್ಧಿಜೀವಿಗಳು ಏನು ಮಾಡ್ತಾರಂತ ಹೇಳಾಗ್ತದ, ಈ ಒಂದು ಹೋರಾಟವನ್ನ ಮತ್ತೆ ಪುನಃ ಬ್ರಿಟಿಷರ ವಿರುದ್ಧ ಹೋರಾಟಕ್ಕಾಗಿ ಈ ಸಂಗ್ರಾಮವನ್ನ ಮಾಡ್ತಾರೆ. ಭಾರತದ ಬ್ರಿಟಿಷ್ ರಾಷ್ಟ್ರೀಯ ಚಳುವಳಿಯ ಏಕೀಕರಣದ ಏಕೀಕರಣವನ್ನ ನಾವು ನೋಡ್ತಾ ಹೋಗ್ತೀವಿ. ಅಲ್ಲಿ ಮೂರು ಹಂತದ ಏಕೀಕರಣ ಬರ್ತದ, ಮಂದಗಾಮಿಗಳ ಹಂತ, ತೀವ್ರಗಾಮಿಗಳ ಹಂತ, ಗಾಂಧಿಯುಗವಾಗಿ ಸುಮಾರು ಘಟನೆಗಳು, ಹೋರಾಟಗಳು, ಚಳುವಳಿಗಳು, ಸಂಘ ಸಂಘ ಸಂಘಟನೆಗಳು, ಪತ್ರಿಕೆಗಳು ಇವೆಲ್ಲವುಗಳಿಗೂ ಕೂಡ ಇದರಲ್ಲಿ ನಾವು ಬ್ರಿಟಿಷರ ವಿರುದ್ಧ ಹೋರಾಟಕ್ಕಾಗಿ ನೋಡ್ತೀವಿ. ಇದಷ್ಟೇ ಅಲ್ಲದ ರಾಷ್ಟ್ರೀಯ ಚಳುವಳೀಕರಣ ನಡೀತಿರಬೇಕಾದಾಗ ಬ್ರಿಟಿಷರು ಏನೇನು ಯಾವ್ಯಾವ ಕಾಯ್ದೆಗಳನ್ನು ಜಾರಿಗೆ ತಂದರು, ಯಾವ ಬ್ರಿಟಿಷ್ ವೈಸರಾಯಿಗಳು ಬಂದಿದ್ರು, ಅವುಗಳ ಬಗ್ಗೆ ಕೂಡ ನಾವು ಅಧ್ಯಯನ ಮಾಡ್ತಾ ಹೋಗ್ತೀವಿ ಸ್ನೇಹಿತರೆ. ಇದಾದ ನಂತರ ಪುನಃ ಏನು ನೋಡ್ತೀವಿ ಅಂದಾಗ ಇಲ್ಲಿ ಪ್ರಮುಖವಾಗಿ ಮತ್ತೆ ಕೆಲವೊಂದಿಷ್ಟು ಇಲ್ಲಿ ಹನ್ನೆರಡು ಹದಿಮೂರು ಓಕೆನಾ, ಇಲ್ಲಿ ಮತ್ತೆ ಕೆಲವೊಂದಿಷ್ಟು ಏನಪ್ಪಾ ಅಂದಾಗ ಬ್ರಿಟಿಷ್ ಭಾರತದಲ್ಲಿ ಯಾವುದನ್ನು ಕರಿತೀವಿ, ಬ್ರಿಟಿಷ್ ಭಾರತದಲ್ಲಿ ಭಾರತದಲ್ಲಿ ಆರ್ಥಿಕ ಮತ್ತು ಆರ್ಥಿಕ ಮತ್ತು ಶೈಕ್ಷಣಿಕ ಶೈಕ್ಷಣಿಕ ಬೆಳವಣಿಗೆ ಬೆಳವಣಿಗೆ ಮತ್ತು ಸರ್ಕಾರದ ನೀತಿಗಳು ಅಂತೇಳಿ ನಾವು ನೋಡ್ತೀವಿ. ಸರ್ಕಾರದ ನೀತಿಗಳು ಏನು? ಭಾರತದಲ್ಲಿ ಬ್ರಿಟಿಷರು ಆಳ್ವಿಕೆ ಮಾಡ್ತಿರ್ತಾರೆ. ಆಳ್ವಿಕೆ ಮಾಡ್ತಿರುವ ಸಲುವಾಗಿ ಅವರು ಕೆಲವೊಂದಿಷ್ಟು ಆರ್ಥಿಕವಾಗಿ ಭಾರತದ ಮೇಲೆ ಯಾವ ಪರಿಣಾಮಕಾರಿ ಒಂದು ಪದ್ಧತಿಗಳನ್ನು ಜಾರಿಗೆ ತರ್ತಾರೆ, ಅದರ ಜೊತೆಗೆ ಈ ಆರ್ಥಿಕ ಪದ್ಧತಿಗಳು ಭಾರತೀಯರಿಗೆ ಏನಾದರೂ ಉತ್ತಮ ಅಂಶವಾಗಿ ಪರಿಣಮಿಸಿದುವ ಅಥವಾ ಭಾರತೀಯರ ಮೇಲೆ ಹೊರೆಯಾಗಿ ಪ್ರಮಿಣ ಪರಿಣಮಿಸಿದುವ, ಅಥವಾ ಇವು ಭಾರತಕ್ಕೆ ಹೆಚ್ಚು ಹೆಲ್ಪ್ಫುಲ್ ಆಗ್ತಾವ ಅಥವಾ ಇನ್ನೊಂದು ಬ್ರಿಟಿಷರಿಗೆ ಹೆಚ್ಚು ಇವು ಏನಪ್ಪಾ ಅಂತ ಹೇಳ್ತೀವಿ ಉಪಯೋಗಕ್ಕೆ ಬರ್ತಾವ ಈ ಆರ್ಥಿಕ ನೀತಿಗಳು ಅನ್ನೋದನ್ನು ಸವಿವರವಾಗಿ ನಾವು ನೋಡ್ತಾ ಹೋಗ್ತೀವಿ. ಇದರ ಮೇಲೂ ಕೂಡ ಸುಮಾರು ಒಂದು ಪ್ರಶ್ನೆ ಇದ್ದೇ ಇರ್ತದೆ, ಒಂದು ಅಥವಾ ಎರಡು ಪ್ರಶ್ನೆಗಳು ಕೇಳೇ ಕೇಳ್ತಾನೆ. ಆ ಕೆಲವೊಂದಿಷ್ಟು ಪದ್ಧತಿಗಳು ಬರ್ತಾವಲ್ಲಿ, ಯಾವುದು ಆರ್ಥಿಕವಾಗಿ ಜಾರಿಗೆ ತಂದಂಥ ಬ್ರಿಟಿಷರು ಜಾರಿಗೆ ತಂದಂಥ ಕೆಲವೊಂದಿಷ್ಟು ಪದ್ಧತಿಗಳು, ಮಹಲ್ವಾರಿ ಪದ್ಧತಿ ಅಂತ ಇರ್ತದೆ, ರೈತವಾರಿ ಪದ್ಧತಿ, ಆಮೇಲೆ ಯಾವುದಂತ ಹೇಳ್ತೀವಿ ರೈತವಾರಿ ಪದ್ಧತಿ, ಆಮೇಲೆ ಇನ್ನೊಂದು ಬರ್ತದ ಜಮೀನ್ದಾರಿ ಪದ್ಧತಿ ಅಂತ, ಕಾಯಂ ಜಮೀನ್ದಾರಿ ಪದ್ಧತಿ ಅಂತೇಳಿ ಕೇಳ್ತಾನೆ. ಕಾಯಂ ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು, ರೈತವಾರಿ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು, ಸುಮಾರು ಅಂಶಗಳನ್ನು ಡಿಸ್ಕಷನ್ ಮಾಡ್ತೀವಿ ನೋಡೋಣ. ಈ ಅಧ್ಯಾಯ ಬಂದಾಗ ಸಂಪೂರ್ಣವಾಗಿ ನಾವು ಅಧ್ಯಯನ ಮಾಡ್ತಾ ಹೋಗೋಣ. ಇನ್ನು ಕೊನೆಯದಾಗಿ ಮತ್ತೊಂದು ಪ್ರಮುಖವಾದ ಅಧ್ಯಾಯವನ್ನ ನಾವು ಮಾಡ್ತಾ ಹೋಗ್ತೀವಿ. ಏನಪ್ಪಾ ಅಂದಾಗ ಇಲ್ಲಿ ಮತ್ತೊಂದು ಪ್ರಮುಖ ಅಧ್ಯಾಯವಾಗಿ ಸಾಮಾಜಿಕ ಮತ್ತು ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಸುಧಾರಣಾ ಚಳುವಳಿಗಳು ಚಳುವಳಿಗಳು ಸುಧಾರಣಾ ಚಳುವಳಿಗಳು ಅಥವಾ ಅಥವಾ ಭಾರತದ ಪುನರುಜ್ಜೀವನ ಕಾಲ ಅಂಥೇಳಿ, ಪುನರುಜ್ಜೀವನದ ಜೀವನದ ಕಾಲ ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಭಾರತದ ಪುನರುಜ್ಜೀವನದ ಕಾಲ ಎಷ್ಟನೇ ಶತಮಾನದ? ಹತ್ತೊಂಬತ್ತನೇ ಶತಮಾನದ ಹತ್ತೊಂಬತ್ತನೇ ಶತಮಾನ ಅಂತೇಳಿ ನಾವು ಕರಿತಾ ಹೋಗ್ತೀವಿ. ಈ ಹತ್ತೊಂಬತ್ತನೇ ಶತಮಾನದಲ್ಲಿ ಭಾರತದ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆ ಕಾಲ ಅಂತ ಕರಿತೀವಿ, ಅಥವಾ ಭಾರತ ಪುನರುಜ್ಜೀವನ ಅಂದ್ರೆ ಹೊಸ ಸಮಾಜ ಉದಯಗೊಂಡಿತು ಅಂತ ಕರಿತೀವಿ. ಯಾಕೆ ಕರೆದ್ವಿ? ಅಲ್ಲಿ ಯಾರ್ಯಾರು ಭಾರತದ ಸಮಾಜವನ್ನು ಸುಧಾರಿಸಲು ಯಾವ ಪ್ರಮುಖ ವ್ಯಕ್ತಿಗಳು ಸಮಾಜದ ಸುಧಾರಣೆಗಾಗಿ ದುಡಿತಾರ, ಅವರ ತತ್ವಗಳೇನು, ಆಮೇಲೆ ಅವರ ಸಿದ್ಧಾಂತಗಳನ್ನು ಯಾವ ರೀತಿ ಮಂಡಿಸ್ತಾರ, ಅದರ ಜೊತೆಗೆ ಜನರನ್ನು ಯಾವ ರೀತಿ ಓಲೈಸಿಕೊಳ್ಳಲು, ಒಂದು ಜನರನ್ನು ಭಾರತೀಯರಲ್ಲಿ ತೊಡಗಿಕೊಳ್ಳಲು ಹಲವಾರು ವ್ಯಕ್ತಿಗಳು ತಮ್ಮದೇ ಆದ ಸಿದ್ಧಾಂತವನ್ನು ಮಂಡಿಸ್ತಾರೆ. ಇಲ್ಲಿ ಬರುವಂಥ ಪ್ರಮುಖವಾಗಿ ನಾವು ನೋಡೋದಾದ್ರೆ ಬ್ರಹ್ಮ ಸಮಾಜದ ಸ್ಥಾಪಕನಾದಂಥ ರಾಜಾರಾಮ್ ಮೋಹನ್ ರಾಯ್ ಇರ್ಬೋದು, ಅದೇ ರೀತಿ ಆರ್ಯ ಸಮಾಜದ ಸ್ಥಾಪಕ ದಯಾನಂದ ಸರಸ್ವತಿ ಇರ್ಬೋದು, ಹಾಗೆ ರಾಮಕೃಷ್ಣ ಪರಮಹಂಸರು, ಸ್ವಾಮಿ ವಿವೇಕಾನಂದರು, ಆಮೇಲೆ ಕೆಲವೊಂದಿಷ್ಟು ಜ್ಯೋತಿರಾವ್ ಫುಲೆ, ಆತ್ಮಾರಾಮ್ ಪಾಂಡುರಂಗ್, ಸುಮಾರು ವ್ಯಕ್ತಿಗಳ ಬಗ್ಗೆ ನಾವು ಅಧ್ಯಯನ ಮಾಡ್ತೀವಿ. ಸುಮಾರು ಅಂಶಗಳನ್ನು ಈ ಒಂದು ವಿಷಯದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗ್ತೀವಿ. ಸುಮಾರು ಈ ಒಂದು ಅಧ್ಯಾಯದಲ್ಲಿ ನಾವು ನೋಡ್ತೀವಿ. ಇದಿಷ್ಟು ಸಂಪೂರ್ಣ ಕಾನ್ಸೆಪ್ಟ್ ಮೇಲೆ ಸುಮಾರು ಎಂಟರಿಂದ ಒಂದು ಹತ್ತು ಕ್ವಶನ್ಗಳು ಇದರ ಮೇಲೆ ಬರ್ತಾವಂತೇಳಿ ನಾವು ನೋಡ್ತೀವಿ. ಪ್ರತಿಯೊಂದು ಅಧ್ಯಾಯವನ್ನು ಸವಿವರವಾಗಿ ನೋಡ್ತಾ ಹೋಗೋಣ ಸ್ನೇಹಿತರೆ.